ರೀತಿ ಒಂದು ಸಲ evening snack ಮಾಡಿರಿ, ಮ್ಯಾಂಗೋ ಕಟ್ ಮಾಡಿಕೊಂಡು ತುಂಬ ರುಚಿಯಾಗಿರುತ್ತೆ, ಟ್ಯಾಂಗಿ ಸೂಪರ್ ಆಗಿರುತ್ತೆ ನೋಡಿರಿ. ಹಾಯ್ ಹಲೋ ನಮಸ್ಕಾರ, welcome back to Gubbi's Cooking Vlog ಚಾನಲ್ಗೆ ತಮಗೆಲ್ಲರಿಗೆ ಸ್ವಾಗತ. ನಾನು ನಿಮ್ಮ ಗೀತಾ. ಸೊ ಇವತ್ತಿನ ರೆಸಿಪಿ ಬಂದುಬಿಟ್ಟು ಸಿಂಪಲ್ ಆ್ಯಂಡ್ ಕ್ವಿಕ್ಕಾಗಿ ಐದು ನಿಮಿಷದಲ್ಲಿ ಮಾವಿನಕಾಯಿ ಬಳಸ್ಕೊಂಡು ಯಾವ ರೀತಿ evening snack ಅಂದರೆ ಚುಮುರಿಯಿಂದ evening snack ಮಾಡೋದಂತ ಹೇಳ್ಕೊಡ್ತೀನಿ. ಮೊದಲನೇದಾಗಿ ಇಲ್ಲ ಏನೇನು ತೊಗೊಂಡಿದ್ದೀನಿ ಅಂತ ಹೇಳ್ತೀನಿ. ಕ್ಯಾರೆಟು, ಈರುಳ್ಳಿ, ಕೊತ್ತಂಬರಿ, ನಿಂಬೆಹಣ್ಣು, ಆಮೇಲೆ ಒಂದು ಸಣ್ಣ ಸಣ್ಣದು ಮಾವಿನಕಾಯಿ ಎಲ್ಲ ಹೆಚ್ಕೊಂಡಿದ್ದೀನಿ ನೋಡಿರಿ. ಟೊಮೆಟೊ ಮೊದಲನೇದಾಗಿ ಈರುಳ್ಳಿ ಹಾಕಿದ್ದೀನಿ ಕಟ್ ಮಾಡ್ಕೊಂಡು ಸಣ್ಣದಾಗಿ. ಆಮೇಲೆ ತುರಿದಿರೋ ಕ್ಯಾರೆಟ್ ಹಾಕಿದ್ದೀನಿ, ಒಂದು ಸಣ್ಣದಾಗಿ ಹೆಚ್ಚಿರೋ ಒಂದು ಏನು ಟೊಮೆಟೊ ಹಾಕಿದ್ದೀನಿ. ಆಮೇಲೆ ಮಾವಿನಕಾಯಿ ಹೆಚ್ಚಿಟ್ಕೊಂಡಿನಿ ನೋಡಿ. ಆಮೇಲೆ ಒಂದಿಷ್ಟು ಹುರಿದಿರೋ ಶೇಂಗಾ, ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೀನಿ. ಆಮೇಲೆ ಇದಕ್ಕೆ ಏನು ನಿಂಬೆಹಣ್ಣಿನ ರಸ ಹಾಕಿದ್ದೀನಿ. ಮತ್ತು ನಾನು ಯಾವ ರೀತಿ ಮಾಡ್ತೀನಿ ಇದನ್ನು ರೆಸಿಪಿ ಅಂತ ನಿಮ್ಗೆ ಗೊತ್ತಾಗಬೇಕಾಗಿದ್ರೆ ಪೂರ್ತಿ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿರಿ, ಅಂದರೆ ತಿಳಿಯುತ್ತೆ, ಇಲ್ಲಾಂದರೆ ತಿಳಿಯಲ್ಲ. ಸೊ ವಿಡಿಯೋ ಪೂರ್ತಿ ನೋಡಿರಿ. ಸೊ ಇದಾದಮೇಲೆ ನಿಂಬೆಹಣ್ಣು ರಸ ಹಿಂಡಿದಾದಮೇಲೆ ಸ್ವಲ್ಪ ರುಚಿಗೆ ಚಾಟ್ ಮಸಾಲ ಹಾಕಿರಿ. ನಾನಿಲ್ಲಿ M T R chaat masala use ಮಾಡ್ತಿದ್ದೀನಿ. ಸೊ ಇದನ್ನೆಲ್ಲ ಹಾಕಿ ಮೇಲ್ಗಡೆ ಕೊತ್ತಂಬರಿ ಹಾಕ್ಕೊಂಡು ಚೆನ್ನಾಗಿ ಮೊದಲು ಮಿಕ್ಸ್ ಮಾಡಿಕೊಡ್ರಿ. ಯಾಕಂದರೆ ಎಲ್ಲ ಉಪ್ಪು ಅದು ಎಲ್ಲ ನೋ ಇದು ಕಲಿಸ್ಕೋಬೇಕಲ್ಲ. ಸೊ ಅದಕ್ಕೆ ಉಪ್ಪು ಹಾಕಿ, ಉಪ್ಪು ನೋಡ್ಕೊಂಡು ಹಾಕಿ, ಯಾಕಂದ್ರೆ ಚಾಟ್ ಮಸಾಲ ಇರುತ್ತಲ್ಲ ಅದಕ್ಕೂ ಅದರಲ್ಲಿ ಸ್ವಲ್ಪ ಉಪ್ಪಿರುತ್ತೆ. ಸೊ ಆಮೇಲೆ ಇಲ್ಲಿ ನಾವು ಏನು ಚುಮುರಿ ತೊಗೊಂಡಿದ್ದೀವಿ ನಾವು, ಪಫ್ಡ್ puffed rice ಅಂತಾರಲ್ಲ ಅವನ್ನ ತೊಗೊಂಡಿದ್ದೀವಿ ನೋಡಿ. ಈ ರೀತಿ ಚೆನ್ನಾಗಿ ಕೈಯಿಂದ ಕಲಿಸ್ಕೊಂಡು ಸಂಜೆ ಟೈಮು ಟೀ ಟೈಮಲ್ಲಿ ಹಾಕಿ ಕೊಟ್ಟರೆ ಮಕ್ಕಳು ಅದು ದೊಡ್ಡವರು ಎಲ್ಲರೂ ಇಷ್ಟಪಟ್ಟು ತಿಂತಾರೆ ನೋಡಿರಿ. ಒಂದು ಸಲ ಮನೆಯಲ್ಲಿ ಮಾಡಿ ನೋಡಿ, ಯಾಕಂದರೆ ಇವಾಗ ಮಾವಿನಕಾಯಿ ಸೀಸನ್ ಅಲ್ಲ. ಸೊ ಏನು ಹುಳಿ ಹುಳಿಯಾಗಿ ತುಂಬ ರುಚಿಯಾಗಿರುತ್ತೆ ನೋಡಿರಿ. ಒಂದು ಸಲ ಮನೆಯಲ್ಲಿ ಮಸ್ಟ್ ಟ್ರೈ ಅಂತ ಹೇಳ್ತೀನಿ. ಸೊ ಇವತ್ತಿನ ರೆಸಿಪಿ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನಾನು ಹಾಕೋ ವಿಡಿಯೋಸ್ ಎಲ್ಲ ನೋಡಿರಿ, ನಿಮ್ಮ ಫ್ರೆಂಡ್ಸು ಫ್ಯಾಮ್ಲಿಗೆ ಶೇರ್ ಮಾಡಿರಿ. ಹಾಗೆ ನನ್ನ ಇಷ್ಟ ಆಗ್ತಿದ್ರೆ ಒಂದು ಸಬ್ಸ್ಕ್ರೈಬ್ ಮಾಡಿರಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿರಿ. ಬೆಲ್ ಐಕಾನ್ನ ಕ್ಲಿಕ್ ಮಾಡಿದರೆ ನಿಮಗೆಲ್ಲ ಆಲ್ ಅಂತ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಆಲ್ ಅಂತ ಕ್ಲಿಕ್ ಮಾಡಿ. ಸೊ ನಿಮಗೆ ನಾ ಹಾಕೋ ಎಲ್ಲ ರೆಸಿಪೀಸು ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಸೊ ನೀವು ವಾಚ್ ಮಾಡ್ಬೋದು. Thanks for watching, keep support me.